ನಮಸ್ತೆ. Sri Paramjyothi Bhagavati ಭಗವಾನರ ಪವಾಡ. ನಾನು ರಾಹುರಿಯ ಸೌರಭ್ ಅಹರ್. ದೀಕ್ಷಾ ದರ್ಶನ ಶ್ರೀ ಅಮ್ಮನವರ ವೈಯಕ್ತಿಕ ದರ್ಶನದ ನಂತರ ನಾನು ಏಳು ಶನಿವಾರಗಳು ನನ್ನ ವೇತನದಲ್ಲಿ ಶೇಕಡ ಹತ್ತರಷ್ಟು ವೇತನ ಹೆಚ್ಚಳದ ಸಂಕಲ್ಪದೊಂದಿಗೆ ವ್ರತವನ್ನು ಮಾಡಿದೆ. ನಾನು ಅರೆಕಾಲಿಕ ಉಪಾಧ್ಯಾಯನಾಗಿ ಕೆಲಸ ಮಾಡುತ್ತೇನೆ. ಏಳನೆಯ ಶನಿವಾರದ ಉಪವಾಸದ ನಂತರದ ಸೋಮವಾರದಂದು ನನಗೆ ಶಾಲೆಯಿಂದ ಹನ್ನೆರಡರಷ್ಟು ವೇತನದ ಹೆಚ್ಚಳವು ದೊರಕಿತು. ನನಗೆ ಮಾತ್ರ ಶೇಕಡ ಹನ್ನೆರಡರಷ್ಟು ವೇತನ ಹೆಚ್ಚಳವು ಸಿಕ್ಕಿತು. ಆದರೆ ನನಗಿಂತ ಹೆಚ್ಚಿನ ಸಮಯದಿಂದ ಕೆಲಸ ಮಾಡುತ್ತಿದ್ದ ಇತರ ಉಪಾಧ್ಯಾಯರುಗಳಿಗೆ ಶೇಕಡ ಎಂಟರಷ್ಟು ವೇತನ ಹೆಚ್ಚಳವು ದೊರಕಿತ್ತು. ವಯಸ್ಸು ಮತ್ತು ಅನುಭವದಲ್ಲಿ ನಾನು ಕಿರಿಯನಾಗಿದ್ದರೂ ನಾನೇ ಕೇಳದೆಯೇ ಹೆಚ್ಚಿನ ವೇತನ ಹೆಚ್ಚಳವು ನನಗೆ ದೊರಕಿತ್ತು. ಶ್ರೀ ಭಗವತಿ ಭಗವಾನರು ನಮ್ಮ ಕುಟುಂಬದ ಸದಸ್ಯರು. ಅವರ ಅನುಗ್ರಹವನ್ನು ನಿರೀಕ್ಷೆಗಿಂತ ಹೆಚ್ಚಿನದಾಗಿರುತ್ತದೆ. Sri Paramjyothi Bhagavati ಭಗವಾನರಿಗೆ ಧನ್ಯವಾದಗಳು.